ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನಂಜನಗೂಡು ತಾಲೂಕಾದ ಹೆಗ್ಗಡೆ ಹಳ್ಳಿಯಲ್ಲಿ ವಿನೂತನ ಮಾದರಿಯಲ್ಲಿ ಪರಿಸರ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಅದು ಕೂಡ ಶಾಲಾ ಮಕ್ಕಳಿಂದ. ನಿಮ್ಮ ಕಸ ನಿಮಗೆ. ಸರ್ಕಾರಿ ಪ್ರೌಢಶಾಲೆಯೊಂದರಲ್ಲಿ ಮಹತ್ವದ ಅಭಿಯಾನದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ನಾಳೆಗಳು ನಮ್ಮದು ಎಂಬ ಸ್ಪಷ್ಟ ನಿಲುವನ್ನು ಹೊಂದಿರುವ ಸರ್ಕಾರಿ ಶಾಲೆಯೊಂದು ಸಾರ್ವಜನಿಕರಿಗೆ, ಸ್ಥಳೀಯ ಸಂಸ್ಥೆಗಳಿಗೆ, ಅದರಲ್ಲೂ ತ್ಯಾಜ್ಯ ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವ ಪ್ರವೃತ್ತಿ ಇರುವವರಿಗೆ ಪಾಠ ಕಲಿಸಲು ಹೊರಟಿರುವುದು ಶ್ಲಾಘನೀಯ ಕಾರ್ಯ. ವಿವರ ಹೀಗಿದೆ ನೋಡಿ. ಮಕ್ಕಳು ತಿನ್ನುವ ತಿಂಡಿಯಿಂದ ಹಿಡಿದು ಬಳಸುವ ಬಹುತೇಕ ವಸ್ತುಗಳನ್ನು ಪ್ಲಾಸ್ಟಿಕ್ನಿಂದ ಸುತ್ತಿಡಲಾಗುತ್ತದೆ. ಮುಖ್ಯವಾಗಿ ಮಕ್ಕಳ ತಿಂಡಿ ಕವರುಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಅಭಿಯಾನ ಆರಂಭವಾಗಿದೆ. ಆ ಶಾಲೆಯವರು ಮಾಡಿದ್ದು ಇಷ್ಟೇ. ಮಕ್ಕಳ ತಿಂಡಿ ಉತ್ಪಾದಿಸುವ ಕಂಪನಿಗಳಿಗೆ ಅವರ ಕಂಪನಿಯ ಕಸವನ್ನು ಆಯ್ದು ಹೆಕ್ಕಿ ಪ್ಯಾಕೆಟ್ ಮಾಡಿ ಅದರಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳ ಸಹಿ ಇರುವ ಪತ್ರವನ್ನಿಟ್ಟು ಕಂಪನಿಗೆ ಕೊರಿಯರ್ ಮಾಡಿದ್ದು. ಪತ್ರದಲ್ಲಿ ನಮ್ಮ ನಾಳೆಗಳಿಗೆ ನಿಮ್ಮ ಕಸ ಬೇಡ, ನಿಮ್ಮ ಕಸ ನೀವೇ ತೆಗೆದುಕೊಂಡು ಪುನರ್ಬಳಕೆ ಮಾಡಿ ಎಂದು ಬರೆದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದುವರೆಗೆ ಭಾರತದ ಪ್ರಮುಖ ಹದಿನೇಳು ಕಂಪನಿಗಳಿಗೆ ಕಸವನ್ನು ಕಳಿಸಿದ್ದಾರೆ. ಪ್ರತಿ ತಿಂಗಳು ಹತ್ತು ಕಂಪನಿಗಳಿಗೆ ಕಳಿಸುತ್ತಾರೆ. ತಿಂಡಿ ಉತ್ಪಾದನೆಯಲ್ಲದೆ ಎಲ್ಲ ನಿತ್ಯ ಬಳಕೆ ಸಾಮಾನುಗಳನ್ನು ಉತ್ಪಾದನಾ ಕಂಪನಿಗಳಿಗೆ ಕಳಿಸುವ ಪ್ರಯತ್ನದಲ್ಲಿದ್ದಾರೆ. ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದಿದ್ದಾರೆ. ಆದರೆ ಯಾವ ಉತ್ತರವೂ ಬಂದಿಲ್ಲ ಎಂಬುದು ಬೇರೆ ಮಾತು. ಮುಂದಿನ ತಿಂಗಳು ರಾಷ್ಟ್ರಪತಿ, ಪ್ರಧಾನಮಂತ್ರಿಯವರೆಗೂ ಪತ್ರ ಬರೆಯಲಿದ್ದೇವೆ ಎನ್ನುತ್ತಾರೆ ಈ ಶಾಲೆಯ ಅಧ್ಯಾಪಕರು. ನಮ್ಮ ನಾಳೆಗಳಿಗೆ ಪ್ಲಾಸ್ಟಿಕ್ ಕಸ ಬೇಡ, ನಮ್ಮ ನಾಳೆಗಳಲ್ಲಿ ಶುದ್ಧ ಗಾಳಿ, ಶುದ್ಧ ಕುಡಿಯುವ ನೀರು, ಸುಂದರ ಪರಿಸರ ಉಳಿಸಲು ನೀವೆಲ್ಲ ಸಹಕರಿಸಿ ಎಂಬುದು ಎಲ್ಲ ಹಿರಿಯರಿಗೆ ಮಕ್ಕಳ ನಿವೇದನೆ. ಪ್ರತಿ ಶುಕ್ರವಾರ ಈ ಶಾಲೆಯಲ್ಲಿ ಮಕ್ಕಳಿಗೆ ಪರಿಸರದ ಕುರಿತು ರಸಪ್ರಶ್ನೆ ಕೇಳಿ ಪುಸ್ತಕ ಬಹುಮಾನ ನೀಡಲಾಗುತ್ತದೆ. ಸಾರ್ವಜನಿಕರು, ಬರಹಗಾರರು, ಸಾಹಿತಿಗಳು ತಮ್ಮ ಹಸ್ತಾಕ್ಷರವುಳ್ಳ ಪುಸ್ತಕ ನೀಡಿದರೆ ಮಕ್ಕಳಿಗೆ ಬಹುಮಾನವಾಗಿ ನೀಡಲಾಗುತ್ತದೆ. ಇನ್ನೊಂದು ತಿಂಗಳಲ್ಲಿ ಶಾಲೆಯಲ್ಲಿ ಪೇಪರ್ ಬ್ಯಾಗ್ ತಯಾರಿಕೆ ಆರಂಭಿಸಲಾಗುತ್ತದೆ. ನಮ್ಮ ಹೆಗ್ಗಡೆ ಹಳ್ಳಿಯಲ್ಲಿ ಒಮ್ಮೆ ಬಳಸುವ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗಿಗೆ ಸಂಪೂರ್ಣ ವಿದಾಯ ಹೇಳುವ ಯೋಜನೆ ಈ ಶಾಲೆಯದು. ಇವರಿಗೆ ಪರಿಸರಾಸಕ್ತರೆಲ್ಲರೂ ಒತ್ತಾಸೆಯಾಗಿ ನಿಲ್ಲುವುದು ಮತ್ತು ಇಂತಹ ಮಾದರಿಯನ್ನು ಎಲ್ಲೆಡೆ ಅನುಸರಿಸುವುದು ಅಗತ್ಯವೆನಿಸುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswaraj Media.